ಯೇಸು ಕ್ರಿಸ್ತನ ಮಹಾಪರಿಶುದ್ಧ ನಾಮದಲ್ಲಿ ನಿಮ್ಮೆಲ್ಲರನ್ನು ವಂದಿಸುವಂತವನಾಗುತ್ತೇನೆ. Praise the Lord. Shalom. ಈ ಬೆಳಗಿನ ಜಾವದಲ್ಲಿ ವಾಕ್ಯ ಓದಿಕೊಳ್ಳೋಣ. ಲೂಕನು ಬರೆದ ಸುವಾರ್ತೆ ಹತ್ತೊಂಬತ್ತನೇ ಅಧ್ಯಾಯ ಐದನೇ ವಚನ ಮತ್ತು ಆರನೇ ವಚನ ಓದಿಕೊಂಡು ಸ್ವಲ್ಪ ಹೊತ್ತು ಧ್ಯಾನ ಮಾಡಿಕೊಳ್ಳೋಣ. ಯೇಸು ಅಲ್ಲಿಗೆ ಬಂದು ಮೇಲಕ್ಕೆ ನೋಡಿ, ಜಕ್ಕಾಯನೇ, ತಟ್ಟನೆ ಇಳಿದು ಬಾ, ನಾನು ಈ ಹೊತ್ತು ನಿನ್ನ ಮನೆಯಲ್ಲಿ ಇಳಕೊಳ್ಳಬೇಕು ಎಂದು ಅವನಿಗೆ ಹೇಳಲು ಅವನು ತಟ್ಟನೆ ಇಳಿದು ಬಂದು ಆತನನ್ನು ಸಂತೋಷದಿಂದ ಸೇರಿಕೊಂಡನು. ಸಂದೇಶದ ಶಿರೋನಾಮೆ ಆಸೆ ಎಂಬುದಾಗಿ. ಈ ಜಕ್ಕಾಯನ ಆಸೆಯಿಂದ ಯೇಸು ಕ್ರಿಸ್ತನು ಜಕ್ಕಾಯನಿಗೆ ತಟ್ಟನೆ ಇಳಿದು ಬಾ, ನಾನು ಈ ಹೊತ್ತು ನಿನ್ನ ಮನೆಯೊಳಗಡೆ ಇಳಿದುಕೊಳ್ಳುತ್ತೇನೆ ಎಂಬುದಾಗಿ ಯೇಸು ಕ್ರಿಸ್ತನು ಜಕ್ಕಾಯನಿಗೆ ಹೇಳುತ್ತಾ ಇದ್ದಾನೆ. ಕರ್ತನಲ್ಲಿ ಪ್ರೀತಿಯುಳ್ಳ ದೇವಜನರೇ, ಜಕ್ಕಾಯನ ಆಸೆ ಎಂತದಾಗಿದೆ ಎಂಬುದಾಗಿ ನೋಡುವಾಗ ಯೇಸು ಕ್ರಿಸ್ತನು ಯೆರಿಕೋವಿನ ಮಾರ್ಗವಾಗಿ ಹಾದು ಹೋಗುತ್ತಾ ಇದ್ದಾನೆ. ಹಾದು ಹೋಗುವಾಗ ಜಕ್ಕಾಯನು ಯೇಸು ಕ್ರಿಸ್ತನನ್ನು ನೋಡಬೇಕೆಂಬುದಾಗಿ ಆಸೆ ಪಟ್ಟು ಆತನು ಮುಂದೆ ಮಾರ್ಗದಲ್ಲಿ ಓಡಿ ಹೋಗಿ ಮರವನ್ನು ಹತ್ತಿಕೊಂಡು ಯೇಸು ಸ್ವಾಮಿಯನ್ನು ನೋಡುವುದಕ್ಕಾಗಿ ಕಾದು ಕೂತುಕೊಂಡಿದ್ದಾನೆ. ಯಾಕೆ ಆತನು ಮರ ಹತ್ತಿಕೊಂಡಿದ್ದಾನೆ ಎಂಬುದಾಗಿ ನೋಡುವಾಗ ಆತನು ಗಿಡ್ಡನಾಗಿದ್ದಾನೆ. ಯೇಸು ಸ್ವಾಮಿಯ ಸುತ್ತಲೂ ಅನೇಕ ಜನರಿದ್ದಾರೆ. ಜಕ್ಕಾಯನು ಯೇಸು ಸ್ವಾಮಿಗೆ ನೋಡಬೇಕೆಂಬುದಾಗಿ ಬಯಕೆ ಉಳ್ಳವನಾಗಿ, ಆಸೆ ಉಳ್ಳವನಾಗಿ ಮರವನ್ನು ಹತ್ತು ಕೂತುಕೊಂಡನು. ಆತನ ಜೀವಿತವನ್ನು ನೋಡುವಾಗ ಆತನು ಸುಂಕದ ವಸೂಲಿದಾರನು. ಆತನು ಒಂದು ರೂಪಾಯಿಯನ್ನು ವಸೂಲಿ ಮಾಡುವಂತ ಜಾಗದಲ್ಲಿ ನಾಲ್ಕು ರೂಪಾಯಿ ವಸೂಲಿ ಮಾಡುವಂತವನು, ವಂಚಕನು, ಮೋಸಗಾರನು ಆದಂತ ಜಕ್ಕಾಯನ ಜೀವಿತದಲ್ಲಿ ಒಂದು ಆಸೆ ಬಂತು, ನಾನು ಯೇಸು ಕ್ರಿಸ್ತನನ್ನು ನೋಡಬೇಕು. ಆತನು ಯೇಸು ಕ್ರಿಸ್ತನನ್ನು ನೋಡಬೇಕೆಂದು ಬಯಕೆಯಿಂದ ಮರವನ್ನು ಹತ್ತಿಕೊಂಡಾಗ ಯೇಸು ಕ್ರಿಸ್ತನು ಜಕ್ಕಾಯನಿಗೆ ತಟ್ಟನೆ ಇಳಿದು ಬಾ, ನಾನು ನಿನ್ನ ಮನೆಯೊಳಗೆ ಇಳಿದುಕೊಳ್ಳುತ್ತೇನೆ ಎಂಬುದಾಗಿ ಹೇಳುವಾಗ ಜಕ್ಕಾಯನು ಸಂತೋಷದಿಂದ ಯೇಸು ಕ್ರಿಸ್ತನನ್ನು ಸೇರಿಸಿಕೊಂಡನು ಎಂಬುದಾಗಿ ವಾಕ್ಯದಲ್ಲಿ ನೋಡುತ್ತಾ ಇದ್ದೇವೆ. ಜಕ್ಕಾಯನ ಜೀವಿತದಲ್ಲಿ ಇರ್ತಕ್ಕಂಥ ನ್ಯಾಯದ ಮತ್ತು ವಂಚನೆಯ ಹಣ ಎಲ್ಲವೂ ಕೂಡ ಆತನು ತಿರುಗಿ ಕೊಟ್ಟನು. ಆತನು ಯೇಸು ಕ್ರಿಸ್ತನನ್ನು ಮನೆ ಒಳಗೆ ಸ್ವೀಕಾರ ಮಾಡಿಕೊಂಡು ಆತನ ಜೀವಿತವನ್ನು ಬದಲಾಯಿಸಿಕೊಂಡನು. ಜಕ್ಕಾಯನ ಜೀವಿತ ಯೇಸು ಕ್ರಿಸ್ತನ ಆತನ ಮನೆಯ ಒಳಗೆ ಹೋದಾಗ ಜಕ್ಕಾಯನ ಜೀವಿತ ಬದಲಾಯಿತು. ಸುಂಕ ವಸೂಲಿ ಯಾರಲ್ಲಿ ನಾಲ್ಕರಷ್ಟು ಇಸ್ಕೊಂಡಿದ್ದನೋ ಅವರಿಗೆ ಮರಳಿ ಕೊಟ್ಟನು.
ಈ ವಾಕ್ಯದ ಮೂಲಕ ನಾವು ಕಲಿಯುವುದೇನೆಂಬುದಾಗಿ ನೋಡುವಾಗ, ನಮ್ಮ ಜೀವಿತದಲ್ಲಿ ಅನೇಕ ಪಾಪಗಳಿರಲಿ, ಕೆಟ್ಟ ಆಲೋಚನೆಗಳಿರಲಿ, ನಾವು ನಾಶನ ಮಾರ್ಗದಲ್ಲಿರಲಿ, ನಮ್ಮ ಜೀವಿತದಲ್ಲಿ ಬಯಕೆ ಇರಬೇಕು, ನಮ್ಮ ಜೀವಿತದಲ್ಲಿ ಆಸೆ ಇರಬೇಕು. ನಾನು ಯೇಸು ಕ್ರಿಸ್ತನನ್ನು ನೋಡುತ್ತೇನೆ, ಯೇಸು ಕ್ರಿಸ್ತನು ನನ್ನನ್ನು ನೋಡುತ್ತಾನೆ, ಯೇಸು ಕ್ರಿಸ್ತನು ನನ್ನ ಒಳಗಡೆ ನನ್ನ ಹೃದಯದಲ್ಲಿ ವಾಸಿಸುತ್ತಾನೆ, ನನ್ನ ಮನೆ ಒಳಗಡೆ ಬರುತ್ತಾನೆ ಎಂಬ ಒಂದು ಬಯಕೆಯಲ್ಲಿ ನಾವು ಜೀವಿಸುವಾಗ, ನಾವು ಆತನನ್ನು ದಾಹದಿಂದ ನೋಡುವಂಥದ್ದು, ಆತನನ್ನು ನಾವು ದೃಷ್ಟಿಸುವಂಥದ್ದು, ಯೇಸು ಕ್ರಿಸ್ತನು ನಮ್ಮನ್ನು ನೋಡುತ್ತಾನೆ. ಆತನು ನಮ್ಮನ್ನು ನೋಡಿ ನಮ್ಮ ನಾಶನದ ಮಾರ್ಗ, ಪಾಪದ ಜೀವಿತ, ಕೆಟ್ಟ ಆಲೋಚನೆ ಇವೆಲ್ಲವುದರಿಂದಲೂ ನಮಗೆ ಬಿಡುಗಡೆ ಕೊಟ್ಟು ನಾವು ಸಂತೋಷದಿಂದ ಜೀವಿಸುವಂತೆ, ನಾವು ನಿತ್ಯ ಜೀವವನ್ನು ಜೀವಿಸುವಂತೆ ಯೇಸು ಕ್ರಿಸ್ತನು ಮಾಡುತ್ತಾನೆ. ಜಕ್ಕಾಯನ ಜೀವಿತದಲ್ಲಿ ಕೂಡ ಅದೇ ಆಯಿತು. ಆತನು ಯೇಸು ಕ್ರಿಸ್ತನನ್ನು ಯಾವಾಗ ಆತನ ಮನೆ ಒಳಗಡೆ ಸೇರಿಸಿಕೊಂಡನೋ ಆತನ ಜೀವಿತ ಬದಲಾಯಿತು. ಈ ಒಂದು ದಿನದಲ್ಲಿ ಸುಂದರ ಸಮಯವಾಗಿದೆ. ನಮ್ಮ ಜೀವಿತದಲ್ಲಿ ಅನೇಕ ಆಲೋಚನೆಗಳಿರಬಹುದು, ಅನೇಕ ರೀತಿಯಾದಂತಹ ಬಂಧನಗಳಿರಬಹುದು. ಇದೆಲ್ಲವೂ ಇರುವಾಗಲೂ ಕೂಡ ನಮ್ಮಲ್ಲಿ ಕಷ್ಟ, ದುಃಖ, ನೋವು, ಕಣ್ಣೀರು, ಬಾಧೆ, ಅನಾರೋಗ್ಯ, ಹೇಳಿಕೊಳ್ಳಲಾಗದಂತ ಸಮಸ್ಯೆಗಳು, ಇದು ಏನೇ ಇರುವಾಗಲೂ ಕೂಡ ನಾವು ಯೇಸು ಕ್ರಿಸ್ತನನ್ನು ದೃಷ್ಟಿಸಿ ನೋಡುತ್ತಾ, ಯೇಸು ಕ್ರಿಸ್ತನು ನಮ್ಮಲ್ಲಿ ವಾಸಿಸುತ್ತಾನೆ, ಯೇಸು ಕ್ರಿಸ್ತನ ಕುಟುಂಬದಲ್ಲಿದ್ದಾನೆ, ಯೇಸು ಕ್ರಿಸ್ತನ ಹೃದಯದಲ್ಲಿದ್ದಾನೆ. ನನ್ನ ಜೀವಿತವನ್ನು ಜಕ್ಕಾಯನ ಜೀವಿತ ಯಾವ ರೀತಿಯಾಗಿ ಮಾರ್ಪಟ್ಟಿತ್ತೋ ಅದೇ ರೀತಿಯಾಗಿ ನನ್ನ ಜೀವಿತ ಮಾರ್ಪಡುತ್ತದೆ ಎಂಬುದಾಗಿ ನಾವು ನಂಬಿಕೆಯಿಂದ ಈ ಲೋಕದಲ್ಲಿ ಜೀವಿಸುವಂತವರಾಗೋಣ. ಕರ್ತನು ಈ ವಾಕ್ಯ ನಮ್ಮೆಲ್ಲರ ಆತ್ಮೀಯ ಆಶೀರ್ವದಿಸಲಿ. ಆಮೇನ್.